ಜನ ಇದನ್ನೆಲ್ಲ ಮಾತಾಡಿಲ್ಲ ಅಂದಿದ್ರೆ ಸೊ ಸರ್ಕಾರ SITನೂ ಮಾಡ್ತಿರ್ಲಿಲ್ಲ, ಪುಡುಗೋಸಿನೂ ಮಾಡ್ತಿರ್ಲಿಲ್ಲ. ಒಬ್ಬ ಮುಸ್ಲಿಂ ಹುಡುಗ ಆ ವಿಡಿಯೋ ಮಾಡಿರೋದು, ಧರ್ಮಸ್ಥಳ ಬಗ್ಗೆ ವಿಡಿಯೋ ಮಾಡಿರೋದು ನಿನಗೆ ತಪ್ಪಾಗಿದೆ ಹೊರ್ತು ನಿನ್ಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಮತ್ ಮೂತ್ರ ಯಾರ್ದು ಕುಡ್ದ್ಬಿಟ್ಟು ಬಂದಿದ್ಯಾ ನೀನು? ನ್ಯಾಯ ಸಿಗ್ಬೇಕು ಅಂತ ಹೊರಗಡೆ ಬಂದು ಮಾತಾಡ್ತಿದಾರಲ್ಲ, ಅದನ್ನು ತಪ್ಪು ಅಂತ ಹೇಳ್ತಿದ್ಯಲ್ಲ ಗುರು, ನಾಯಿ ನನ್ ಮಗನೇ ಕಿರಿಕೀರ್ತಿ. ಇನ್ನೊಂದು 5-10 ವರ್ಷದಲ್ಲಿ ಇನ್ನೊಂದು 100-200 ಶವಗಳು ಬಿದ್ದಿರೋದು ಸುತ್ತಮುತ್ತ ಧರ್ಮಸ್ಥಳ ಪಕ್ಕದಲ್ಲಿ. ನಮಸ್ಕಾರ ಗುರು, welcome back. This is me Santhu Vlogs. So first ವಿಡಿಯೋಗೆ ಹೋಗೋಕೆ ಮುಂಚೆ ನಿಮ್ಗೆಲ್ಲರಿಗೂ ತುಂಬ ತುಂಬ thanks. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ನಮ್ಮ ಚಾನಲಲ್ಲಿ ಇನ್ನೂ 500 ಸಬ್ಸ್ಕ್ರೈಬರ್ಸು ಆಗಿಲ್ಲ ಅಂತ. ಸೊ ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಇವಾಗ 500 ಪ್ಲಸ್ ಆಗ್ತಿದೆ. ತುಂಬ ತುಂಬ thanks. So ನಿಜ ಇಷ್ಟು ಸಪೋರ್ಟ್ ಬರುತ್ತೆ ಅಂತ ಆ ವಿಡಿಯೋಗೆ ನಾನು ಅನ್ಕೊಂಡಿರ್ಲಿಲ್ಲ, ಬಟ್ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಕೊನೆಯವರೆಗೂ ನೋಡಿ, ಮತ್ತು ಅದೇ ಥರ ಸಪೋರ್ಟ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಸೊ ಅದೇ ಥರ ನಾನು ಈ ವಿಡಿಯೋಗೂ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ಒಂದು 900,000ವರೆಗೂ ಆಗುತ್ತೆ ಸಬ್ಸ್ಕ್ರೈಬರ್ಸ್ ಅಂತ. ಸೊ ಖಂಡಿತ ನಿಮ್ಮ ಕೈಲಿದೆ, ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂತಿದ್ದೀನಿ. ಇವಾಗ ಮ್ಯಾಟರ್ ಏನಪ್ಪ ಅಂದರೆ, ಲಾಸ್ಟ್ ವಿಡಿಯೋದು ನಾನು ರಿಯಾಕ್ಟ್ ಮಾಡಿದ್ದೆ ಕಿರಿಕ್ ಕೀರ್ತಿ ಮತ್ತು ರಾಕೇಶ್ ಶೆಟ್ಟಿ ಬಗ್ಗೆ. ಇವಾಗ ಅದಕ್ಕೆ ನಮ್ಮ ಕಿರಿಕ್ ಕೀರ್ತಿಯನ್ನ ಅದಕ್ಕೆ ರೆಸ್ಪಾಂಡ್ ಮಾಡಿದ್ದೇನೆ. ರೆಸ್ಪಾಂಡ್ ನನಗೆ ಮಾಡಿಲ್ಲ, ಸಮೀರ್ಗೆ. ಸೊ ಆ ವಿಡಿಯೋದ್ರಿಂದ ಏನಾದರೂ ಮೇ ಬಿ ನೆಗೆಟಿವ್ ಆಗಿರ್ಬೋದು, ಅದರಿಂದ ಮತ್ತೆ ವಿಡಿಯೋ ಮಾಡಿ ಏನೋ ಒಂದು ಹೇಳ್ಕೊಂಡಿದ್ದಾನೆ. ಅದ್ರ ಬಗ್ಗೆ ನಾನು ವಿಡಿಯೋ ನೋಡಿದೆ ಒಂದು ಜಸ್ಟ್ ಒಂದು 10 ಮಿನಿಟ್ಸ್ ಬ್ಯಾಕು. ನನಗೆ ಒಂದು ಸ್ವಲ್ಪ ಇನ್ನೂ ತುಂಬ ಪ್ರಶ್ನೆಗಳಿದೆ ಕೇಳೋದು ಕಿರಿಕ್ ಕೀರ್ತಿ ಅನ್ನಗೆ. ಇನ್ನೂ ತುಂಬ ಏನಾದರೂ ಡಬಲ್ ಚೆಕ್ ಏನಾದರೂ ಬಂದಿರ್ಬೋದು ಅನ್ಸುತ್ತೆ. ಎಲ್ಲ ಓಕೆ ಗುರು, ಎಲ್ಲ ನಿನ್ ಕೋಪ ಇದೆ, ಎಲ್ಲ ಇದೆ, ಬಟ್ ಎಲ್ಲ ಒಂದ್ರ ಕಡೆನೆ ಧರ್ಮಸ್ಥಳ ಹೆಸರು ಹಾಳಾಯ್ತು ಅಂತ. ಅದು ಬಿಟ್ರೆ ನಿನ್ ಬೇರೆ ಏನು ಕಾಣಿಸ್ತಾನೆ ಇಲ್ವಾ? ಸೌಜನ್ಯ ಕೇಸು ಮತ್ತೆ ಇಷ್ಟೊಂದು ಜನ ಶವಗಳನ್ನೆಲ್ಲ ಊತಾಕಿದ್ದಾರೆ, ಇದೆಲ್ಲ ಆಗ್ತಿದೆ. ಧರ್ಮಸ್ಥಳ ಏನಕ್ಕೆ ಈ ತರ ಒಂದು ಕಲಂಕನ ಮೇಲೆ ಎತ್ಕೊಂತು ಅಂತ ನಿನಗೆ ಯಾಕೆ ಒಂದು ಆ ಒಂದು ಕ್ವಶನ್ ನಿನ್ ತಲೆಗೆ ಬರ್ತಿಲ್ಲ ಅಂತ ನಮ್ಗೆ ಒಂದು ಡೌಟ್. ಇವಾಗ ಏನ್ ನಿನ್ ಪ್ರಾಬ್ಲಮ್ಮು? ಸಮೀರ್ ವಿಡಿಯೋ ಮಾಡಿದ್ ತಪ್ಪ ನಿನ್ಗೆ? ಸಮೀರ್ ವಿಡಿಯೋ ಮಾಡಿಲ್ಲ ಅಂದಿದ್ರೆ ಏನಾಗ್ತಿತ್ತು? ಅದೆಲ್ಲ ಯೋಚನೆ ಮಾಡಿದ್ಯಾ? ಇವಾಗ ಸಮೀರ್ ವಿಡಿಯೋ ಮಾಡಿರೋದು ನಿನ್ ಪ್ರಕಾರ ತಪ್ಪು. ಯಾಕೆ ಸಮೀರ್ ಇವಾಗ ವಿಡಿಯೋ ಮಾಡಿರೋದು ತಪ್ಪ, ಇಲ್ಲಾಂದ್ರೆ ಮುಸ್ಲಿಂ ಆಗಿ ಹುಟ್ಟಿರೋದು ತಪ್ಪ? ನಿನ್ಗೇನಂದ್ರೆ ಸೊ ಸಮೀರು ವಿಡಿಯೋ ಮಾಡಿರೋದು ಒಬ್ಬ ಮುಸ್ಲಿಂ ಹುಡುಗ ಅಂತ ನಿನ್ ಪ್ರಕಾರ ಅದು ತಪ್ಪು ಅಂತ ಹೇಳ್ತಿದ್ಯಾ. ಅದೇ ನಿಜ ಅನ್ಸ್ತಿದೆ ಇವಾಗ. ಯಾಕಂದ್ರೆ ಇವಾಗ ಸಮೀರು ವಿಡಿಯೋ ಮಾಡಿಲ್ಲ ಅಂದಿದ್ರೆ ಇಷ್ಟೊಂದು ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಸೊ ಇದ್ರ ಬಗ್ಗೆ ಇಷ್ಟೊಂದು ಜನ ಮಾತಾಡ್ತಿರ್ಲಿಲ್ಲ. ಸೊ ಸರ್ಕಾರದ ಮೇಲೆ ಒತ್ತಡ ಆಗ್ತಿರ್ಲಿಲ್ಲ. ಸರ್ಕಾರ ಇದನ್ನ SIT ಅಂತ ಒಂದು ರಚನೆ ಮಾಡ್ತಿರ್ಲಿಲ್ಲ. ಮತ್ತೆ ಇವಾಗ ಏನು ತುಂಬಾ ಜನ ಹೊರಗಡೆ ಬಂದು ಈ ಕೇಸಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೋ ಅವರೆಲ್ಲ ಈ ಥರ ಮುಂದೆ ಬಂದು ಮಾತಾಡ್ತಿರ್ಲಿಲ್ಲ, ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಮತ್ತೆ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲ ನ್ಯಾಯ ಸಿಗೋ ಒಂದು ಹೋಪ್ ಬರ್ತಾನೆ ಇರ್ತಾ ಇರ್ಲಿಲ್ಲ. ಇಷ್ಟೆಲ್ಲ ಇದೆ ಗುರು. ಸೊ ತುಂಬಾ ಜನಕ್ಕೆ ರೀಚ್ ಆಗಿದೆ. ಸ್ಥಳದ ಬಗ್ಗೆ ಮಾತಾಡಿದ್ರೆ ನಮಗೂ ಕೋಪ ಇದೆ. ಆ ಕೋಪ ಈಗ ಏನೋ ಅನ್ಯಾಯ ಆಗಿದೆ ಅದನ್ನೆಲ್ಲ ಮರ್ತೋಗ್ಬಿಟ್ಟು ಅದನ್ನ ಧರ್ಮಸ್ಥಳನ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅದನ್ನೆಲ್ಲ ಬಿಟ್ಬಿಟ್ಟು ಹಾಗಂತ ನಾವು ಇದನ್ನ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಧರ್ಮಸ್ಥಳನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅಲ್ಲಿ ನಾನು ವಿಡಿಯೋ ನೋಡಿದೆ ಕೊನೆಯವರೆಗೂ ನಿನ್ ವಿಡಿಯೋ, ನೀನ್ ಏನ್ ಹೇಳಿದ್ಯಾ ಏನಂದ್ರೆ, ಫಸ್ಟ್ ನೀನ್ ಹೇಳ್ತಿರೋದು ನಿನ್ನ ಹತ್ರ ಪ್ರೂಫ್ಸ್ ಇದೆ, ಪ್ರೂಫ್ಸ್ನ ಯಾಕೆ ಇನ್ನೂ ಸಬ್ಮಿಟ್ ಮಾಡಿಲ್ಲ ಅಂತ ಕೇಳ್ತಿದ್ಯಾ. ಗೊತ್ತಿಲ್ಲ, ಮೇ ಬಿ ಅವ್ರ ಕಡೆಯಿಂದ ಏನಾದ್ರು ಈ ಪ್ರೂಫ್ಸ್ ಏನಾದ್ರು ತಗೊಂಡೋಗಿ ಕೊಟ್ರೆ ತುಂಬಾ ಪ್ರಭಾವಿ ಮತ್ತೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಮತ್ತೆ ನಕಲಿ ದೇವಮಾನವ ಯಾರು ಇದಾರಲ್ಲ, ಸೊ 8, 15 ವರ್ಷ, 10 ವರ್ಷದ ಎಷ್ಟೋ ಗೊತ್ತಿಲ್ಲ, ಮೇ ಬಿ ಅಷ್ಟು ವರ್ಷದಿಂದನೇ ಅದನ್ನೆಲ್ಲ ಮುಚ್ಚಾಕೊಂಡ್ ಬಂದಿದ್ದಾರೆ. ಸೊ ಸಾಕ್ಷಿ ನಾಶ ಎಲ್ಲ ಮಾಡ್ಕೊ ಬಂದಿದ್ದಾರೆ. ಇವಾಗ ಇದನ್ನೆಲ್ಲ ತಗೊಂಡೋಗಿ ಹೊರಗಡೆ ಕೊಟ್ರೆ ನಮ್ಮ ಪೊಲೀಸವರು, ಕಾನೂನು, ಈ ದೊಡ್ಡ ದೊಡ್ಡ ಇರ್ತಾರಲ್ಲ ಅವ್ರು ಮೇ ಬಿ ಅದನ್ನೆಲ್ಲ ಸಾಕ್ಷಿ ನಾಶ ಮಾಡ್ಬೋದು ಅಂತ ಅದನ್ನೆಲ್ಲ ಹೊರಗಡೆ ತಗೊಂಡೋಗ್ತಿಲ್ಲ ಮೇ ಬಿ ಅನ್ಸುತ್ತೆ. ಗೊತ್ತಿಲ್ಲ ಇದು ನಿಜನ ಸುಳ್ಳು, ಆ ಥರನೂ ಇರ್ಬೋದು. ಮತ್ತೆ ಇನ್ನೊಂದು ಕ್ವಶನ್ ಕೇಳ್ತಿದ್ಯಾ ನೀನು, ನೀನು ವಿಡಿಯೋ ಮಾಡಿ ಜನರನ್ನ ದಂಗೆ ಎಬ್ಬಿಸ್ತಿದ್ಯಾ ಮತ್ತೆ ರೊಚ್ಚಿಗೆ ಎಬ್ಬಿಸ್ತಿದ್ಯಾ ಅಂತ ಹೇಳಿದ್ಯಾ. ವಿಡಿಯೋ ಮಾಡಿಲ್ಲ ಅಂದಿದ್ರೆ ನಿನ್ಗೆ ಇವತ್ತು ಸೌಜನ್ಯ ಕೇಸ್ ಬಗ್ಗೆ ಯಾರು ಮಾತಾಡೋರೇ ಇರ್ತಿರ್ಲಿಲ್ಲ. ಮತ್ತೆ ಇಷ್ಟೊಂದು ಶವ ಏನು ಊತಾಕಿದ್ದಾರೆ ಅಂತ ಹೊರಗಡೆ ಬರ್ತಿದ್ಯೋ ಇದನ್ನೆಲ್ಲ ಯಾರಿಗೂ ಗೊತ್ತಾಗ್ತಾನೆ ಇರ್ಲಿಲ್ಲ. ಮತ್ತೆ ಅದೆಲ್ಲ ಗೊತ್ತಾಗಿಲ್ಲ ಅಂದಿದ್ದಿದ್ರೆ ಇನ್ನೊಂದು 5-10 ವರ್ಷದಲ್ಲಿ ಇನ್ನೊಂದು 100-200 ಶವಗಳು ಬಿದ್ದಿರೋದು ಸುತ್ತಮುತ್ತ ಧರ್ಮಸ್ಥಳ ಪಕ್ಕದಲ್ಲಿ. ಅಲ್ಲ, ನ್ಯಾಯ ಸಿಗ್ಬೇಕು ಅಂತ ಹೊರಗಡೆ ಬಂದು ಮಾತಾಡ್ತಿದಾರಲ್ಲ, ಅದನ್ನು ತಪ್ಪು ಅಂತ ಹೇಳ್ತಿದ್ಯಲ್ಲ ಗುರು, ನಾಯಿ ನನ್ ಮಗನೇ kirikkeerthi, ನಿನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಏನೋ ಧರ್ಮಸ್ಥಳನ ಬೈತಿದ್ದಾರೆ, ಧರ್ಮಸ್ಥಳ ಅಂತ ಹೇಳಿದ್ರೆ ತಲೆ ಎತ್ಕೊಂಡು ಓಡಾಡ್ತಿರೋರ್ನ ತಲೆ ತಗ್ಗಿಸೋ ತರ ಮಾಡಿದ್ಯಾ ಅಂತ ಹೇಳ್ತಿದ್ಯಾ. ಅದು ಓಕೆ ಗುರು, ಸೊ ಅದು ನಮ್ಗೂ ಬೇಜಾರಿದೆ. ಇವಾಗ ಏನು ಇದನ್ನೆಲ್ಲ ಆರೋಪಗಳು ಬರ್ತಿದ್ಯೋ ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳ ಪ್ಲೇಸ್ ಮೇಲೆ ಬರ್ತಿಲ್ಲ ಇದು ಆರೋಪಗಳು. ಧರ್ಮಸ್ಥಳದಲ್ಲಿ ಯಾರು ಇದನ್ನ ನಡೆಸ್ತಿದಾರೋ ಅವ್ರ ಮೇಲೆ ಆರೋಪಗಳು ಬರ್ತಿದೆ. ಸೊ ಧರ್ಮಸ್ಥಳದ ಬಗ್ಗೆ ನಮ್ಗೆ ಯಾವತ್ತು ಆ ಒಂದು ನಂಬಿಕೆ, ಆ ಒಂದು ಪವಿತ್ರ ಸ್ಥಳ ಅಂತ ಏನ್ ಕರೀತಾರೋ ಅದ್ ಯಾವತ್ತಿಗೂ ನಮ್ಮ ಮನ್ಸಲ್ಲಿ ಇದ್ದೇ ಇರುತ್ತೆ. ಆದ್ರೆ ನಡೆಸ್ತಿರೋರು ಇದಾರಲ್ಲ, ಸೊ ಅವ್ರ ಮೇಲೆ ನಮ್ಗೆ ತುಂಬಾ ಅನುಮಾನಗಳಿದೆ. ಯಾಕಂದ್ರೆ ಇವಾಗ ಮತ್ತೆ ಈ ಕಾನೂನು, ಪೊಲೀಸ್ ಇವ್ರು ಮಾಡ್ತಿರೋ ಕೆಲಸಗಳಿಂದ, ಸೊ ಈ ಇಷ್ಟು ದಿನ ಸೌಜನ್ಯ ಕೇಸಲ್ಲಿ ಇಷ್ಟೊಂದು ಪೊಲೀಸ್ ಅವರು ಎಡವಟ್ ಮಾಡಿದಾರಲ್ಲ ಕೇಸ್ನ ಇನ್ವೆಸ್ಟಿಗೇಷನ್ ಅಂತ ನಾವು ಅದನ್ನೆಲ್ಲ ತಿಳ್ಕೊಂತ ಇದ್ರೇನೆ ಅನುಮಾನ ಬರ್ತಿದೆ. ಸೊ ಅಲ್ಲಿರೋ ನಕಲಿ ದೇವಮಾನವ ಮತ್ತೆ ಅಡ್ಮಿನಿಸ್ಟ್ರೇಷನ್ ಇವ್ರ ಮೇಲೆ ಎಲ್ಲ, ಸೊ ಅದಕ್ಕೆಲ್ಲ ಒಂದು ನ್ಯಾಯ ಸಿಕ್ಕರೆ ಈ ಧರ್ಮಸ್ಥಳದ ಮೇಲೆ ಏನ್ ಕಲಂಕ ಬಂದಿದೋ ಅದನ್ನೆಲ್ಲ ಹೋಗ್ಸ್ಬೋದು ಗುರು. ಮತ್ತೆ ಅದಕ್ಕಿನ್ನೂ ಡಬಲ್ ಫೇಮ್ ಬರ್ಬೋದು, ಇನ್ನು ಆ ಕ್ಷೇತ್ರ ಇನ್ನೂ ತುಂಬಾ ಪವರ್ಫುಲ್ ಆಗ್ಬೋದು. ಈ ತರ ಒಂದು ಅನ್ಯಾಯ ಆಗಿದೆ, ಸೊ ಈ ಸ್ಥಳದಲ್ಲಿ ಅದಕ್ಕೆ ನ್ಯಾಯ ಸಿಕ್ಕಿದೆ ಅಂತ ಒಂದು ಗೊತ್ತಾದ್ರೆ ಜನಕ್ಕೆ ಇನ್ನೂ ತುಂಬಾ ಇದಾಗುತ್ತೆ. ಅದ್ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ ಅಂತ ನಮಗೂ ಗೊತ್ತಾಗ್ತಿಲ್ಲ.
ಸಮೀರ್ ವಿಡಿಯೋ ಮಾಡ್ಬಿಟ್ಟ, ಸಮೀರ್ ವಿಡಿಯೋ ಮಾಡ್ಬಿಟ್ಟ ಅಂತ ಬೊಗಳ್ತಾನೆ ಇದೆಯಾ ನಾಯಿ ಥರ. ಅವ್ನು ಏನಕ್ಕೆ ಮಾಡ್ದ? ಜನ ಬಂದು ಮುಂದೆ ಮಾತಾಡಲಿ, ಸೊ ಸರ್ಕಾರಕ್ಕೆ ಒತ್ತಡ ಹಾಕ್ಲಿ. ಇದಕ್ಕೆ ಏನು ಮುಚ್ಚೋಗಿದೆಯೋ ಕೇಸು, ತುಂಬ ಪ್ರಭಾವ, ರಾಜಕೀಯ ಪ್ರಭಾವ ಎಲ್ಲ ಬಳಸ್ಕೊಂಡು ತುಂಬ ಜನರ ಕೈಯಲ್ಲಿ ಜನ ಮಾತಾಡಿದ್ರೆ ಯಾವುದೇ ಕೇಸ್ ಆಗಲಿ ಸಾಲ್ವ್ ಆಗುತ್ತೆ. ಸೊ ಇವಾಗೇನು ಜನಕ್ಕೆ ಗೊತ್ತಿಲ್ದಿರ ಆಗಿದ್ದಿದ್ರೆ ಪೊಲೀಸವರು ಮತ್ತೆ ಆ ಸುತ್ತಮುತ್ತ ಏನು ಜನಗಳಲ್ಲಿ ಇರ್ತಿದ್ರು ಅವರೆಲ್ಲ ಏನೇ ಮಾತಾಡ್ತಿದ್ರು ಯಾರು ಯಾರು ಕೇರೆ ಮಾಡ್ತಿರ್ಲಿಲ್ಲ. ಸೊ ಯಾವಾಗಲೂ ಇದು ಮುಚ್ಚಾಕಿರೋದು. ಸೊ ಇವಾಗ ಯಾಕೆ ಹೊರ್ಗಡೆ ಬಂದು ಮಾತಾಡ್ತಿದಾರೆ ಅಂದ್ರೆ, ವಿಡಿಯೋ ಮಾಡಿದಾನೆ. ಇದಕ್ಕೆ ಮುಂಚೆ ಏನು ಸೌಜನ್ಯ ಕೇಸಲ್ಲಿ ತುಂಬ ಜನ ಹೋರಾಡಿದಾರೋ ಅವರು ಬೆಂಬಲನೂ ತುಂಬ ಇದೆ. ಸೊ ಅವರೆಲ್ಲ ಧೈರ್ಯ ನೋಡ್ಕೊಂಡು ಇವಾಗ ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲ ಮುಂದೆ ಬಂದು ಒಬ್ಬೊಬ್ಬರೇ ಬಂದು ಮುಂದೆ ಬರೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಇವಾಗ ಇನ್ನೊಂದು ಹೇಳ್ದೆ, ಸೊ ನಕಲಿ ದೇವಮಾನವನ್ನ ಆ ಸ್ಥಾನದಿಂದ ಕೆಳಗಡೆ ಇಳಿಸ್ಬೇಕು ಅಂತ ಹೇಳ್ತಿದ್ದೆ. ಮತ್ತೆ ಇಷ್ಟು ದಿನ ನೀನು ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅಂತ ಹೇಳ್ತಿದ್ದೆ. ಇವಾಗ ಸಡನ್ ಆಗಿ, ಆಲ್ ಆಫ್ ಸಡನ್ ಆಗಿ ಸೊ ನಕಲಿ ದೇವಮಾನವನ್ನ ಆ ಸ್ಥಾನದಿಂದ ಕೆಳಗಡೆ ಇಳಿಸ್ಬೇಕು ಅಂತ ಹೇಳ್ತಿದ್ದೆ. ಹಾಗಾದ್ರೆ ಇವಾಗ ಒಂದು ಯಾರಿಗೂ ಒಬ್ಬ ಅನ್ಯಾಯ ಆಗಿದೆ, ಆ ಒಂದನ್ನೇ ಮಾತಾಡೋಕ್ಕಾಗುತ್ತೆ, ಇನ್ನೊಂದು ಆಗಿದೆ ಅಂತ ಅದನ್ನ ಬಿಟ್ಬಿಟ್ಟು ಬರೀ ಇದನ್ನೇ ಮಾತಾಡೋಕ್ಕಾಗುತ್ತೆ. ನಿಮ್ಮ ಅಪ್ಪನಿಗೆ ಏನಾದ್ರೂ ಹುಷಾರಾಗಿಲ್ಲ ಅಂದ್ರೆ ದೇವ್ರ ಹತ್ರ ಹೋಗ್ಬಿಟ್ಟು ಅವ್ರಿಗೆ ಹುಷಾರಾಗ್ಲಿ ಅಂತ ನೀನ್ ಕೇಳ್ಕೊಂತೀಯ, ಅದು ಓಕೆ. ಬಟ್ ನೆಕ್ಸ್ಟ್ ಟೈಮ್ ಏನಾದ್ರೂ ನಿಮ್ಮ ಅಮ್ಮನಿಗೆ ಏನಾದ್ರೂ ಹುಷಾರಾಗಿಲ್ಲ ಅಂದ್ರೆ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಇಬ್ರಿಗೂ ಹುಷಾರಾಗ್ಲಿ ಅಂತ ಕೇಳ್ತೀಯಾ, ಇಲ್ಲಾಂದ್ರೆ ನಮ್ಮ ಅಪ್ಪನಿಗೆ ಮಾತ್ರ ಹುಷಾರಾಗ್ಲಿ ಅಂತ ಕೇಳ್ತೀಯ ನೀನು? ಇಬ್ರಿಗೂ ಹುಷಾರಾಗ್ಲಿ ಅಂತಾನೆ ಮಾತ್ರ ತಾನೇ ಕೇಳೋದ್ ನೀನು. ಸೊ ಸಮೀರು ಹಂಗೆ ಇವಾಗ ಯಾರಿಗೋ ಸೌಜನ್ಯಗೆ ಅನ್ಯಾಯ ಆಗಿದೆ, ಇನ್ನೊಬ್ರಿಗೆ ಯಾರಿಗೋ ಕಾವ್ಯ ಅನ್ಯಾಯ ಆಗಿರುತ್ತೆ, ಇಬ್ರ ಬಗ್ಗೆನೂ ಮಾತಾಡ್ತಾನೆ ಗುರು. ಸೊ ಹಾಗಂತ ಇದಕ್ಕೆ ಯಾರು ಮುಖ್ಯ ಪಾತ್ರರಾಗಿರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತಾನೆ ಅವ್ರು ಯಾವ ಸ್ಥಾನದಲ್ಲಿದ್ದಾರೋ ಅವರಿಂದನೇ ಆ ಪ್ರಭಾವ ಬಳಸ್ಕೊಂಡು ಆ ಒಂದು ಏನು ದೊಡ್ಡ ಸ್ಥಾನ ಇದೆ ಅದನ್ನೆಲ್ಲ ಮಿಸ್ಯೂಸ್ ಮಾಡ್ಕೊಂಡು ಈ ತರ ಕೆಲಸ ಮಾಡ್ತಿದ್ದಾರೆ ಅಂತ ಗೊತ್ತಾಗಿರೋದಕ್ಕೆ ಆ ಸ್ಥಾನದಿಂದ ಕೆಳಗಡೆ ಇಳಿಸ್ಬೇಕು ಅಂತ ಹೇಳಿದ್ದಾರೆ ಹೊರತು ಬೇರೆ ತರ ಏನು ಹೇಳಿಲ್ಲ. ಅದು ಸೌಜನ್ಯ ಕೇಸ್ಗೆ ಲಿಂಕ್ ಆಗುತ್ತೆ. ಅರ್ಥ ಮಾಡ್ಕೋ ಫಸ್ಟು. ನೀನು ಲಾಜಿಕ್ ಇಲ್ದಿರ ಮಾತಾಡ್ತಿದ್ಯಾ. ನಿನಗೆ ತುಂಬಾ ದೊಡ್ಡದಾಗಿ DOUBLE PAYMENT ಸಿಕ್ಕಿದೆ, ಇಲ್ಲಾಂದ್ರೆ ಮೂತ್ರ ಯಾರ್ದು ಕುಡ್ದ್ಬಿಟ್ಟು ಬಂದಿದ್ಯಾ ನೀನು, ಅದಕ್ಕೆ ಈ ತರ ಮಾತಾಡ್ತಿದ್ಯಾ. ಒಬ್ಬ ಮುಸ್ಲಿಂ ಹುಡುಗ ಆ ವಿಡಿಯೋ ಮಾಡಿರೋದು, ಧರ್ಮಸ್ಥಳ ಬಗ್ಗೆ ವಿಡಿಯೋ ಮಾಡಿರೋದು ನಿನಗೆ ತಪ್ಪಾಗಿದೆ ಹೊರ್ತು ನಿನ್ಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಮತ್ತೆ ನಿನ್ಗೆ ಪೇಮೆಂಟ್ ಸಿಕ್ಕಿದೆ, ಅದಕ್ಕೆ ನೀನ್ ಈ ತರ ಮಾತಾಡ್ತಿದ್ಯಾ. ಓಕೆ ಗುರು, ಧರ್ಮಸ್ಥಳನ ಯಾರೋ ಬೈತಿದ್ದಾರೆ, ಯಾರೋ ಮಠಸ್ಥಳ ಏನೋ ಅಂತ ಹೇಳಿದ್ಯಾ. ನಾ ಏನೋ ಅದಷ್ಟೇ ನನ್ಗೆ ಕೋಪ ಬಂದಿದೆ, ಇನ್ನೇನು ಕೋಪ ಇಲ್ಲ ಅಂತ ಹೇಳ್ಕೊಂಡಿದ್ಯಾ. ಹಂಗಾದ್ರೆ ನಿನ್ಗೆ ಸೌಜನ್ಯಗೆ ರೇಪ್ ಅಂಡ್ ಮರ್ಡರ್ ಆಗಿರೋದು, ಅನ್ಯಾಯ ಆಗಿರೋದು ನಿನ್ಗೆ ಅದನ್ನ ತಿಳ್ಕೊಂಡು ನಿನ್ ಕೋಪ ಬರೋದಿಲ್ವಾ? ಇಷ್ಟೊಂದು ಶವಗಳು ಸಿಕ್ಕಿದೆ ಅಂತ ಅದು ನಿಜನೋ ಸುಳ್ಳು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ. ಆ ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಒಂದು ನಿಯತ್ತಾಗಿ ನಡೆಯುತ್ತೋ ಅನ್ನೋದು ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಅದೆಲ್ಲ ಸೆಕೆಂಡ್ರಿ ಬಿಡು. ಸೊ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನಿನ್ಗೆ ಯಾಕೆ ಕೋಪ ಬರ್ತಿಲ್ಲ? ಬರೀ ನಿನ್ಗೆ ಧರ್ಮಸ್ಥಳ ಈ ತರ ಹೆಸರನ್ನ ಇದ್ ಮಾಡ್ತಿದ್ದಾರೆ ಅಂತ ಒಂದು ಬಿಟ್ರೆ, ಜನಕ್ಕೆ ಈ ತರ ಅನ್ಯಾಯ ಆಗಿದೆ ಅಂತ ನಿನ್ಗೆ ಯಾಕೆ ಕೋಪ ಬರ್ತಿಲ್ಲ ಕಿರಿಕೀರ್ತಿ?
ಅಲ್ಲ, ಏನು ಗುರು, ನಿನ್ಗೇನಾದ್ರೂ ಮಾತಾಡಬೇಕು ಅಂದ್ರೆ ಕರೆಕ್ಟಾಗಿ ತಿಳ್ಕೊಂಡು ಮಾತಾಡು ಫಸ್ಟು. ಸಮೀರು ಮಾಡಿರೋದು ಒಳ್ಳೇದೇ. ಸೊ ಮೇ ಬಿ ಇದರಲ್ಲಿ ತುಂಬಾ ಗೊತ್ತಿಲ್ಲ, ಸೊ ಅವ್ರವ್ರ ಒಳಗಡೆ ಏನೇನು ನಡೀತಿದೆ ಅಂತ. ಬಟ್ ಸಮೀರ್ ಈ ಥರ ಮುಂದೆ ಈ ವಿಷಯ ತಗೊಬಂದು ಜನಕ್ಕೆ ತಲುಪಿಸಿರೋದ್ರಿಂದ ತುಂಬ ಉಪಯೋಗ ಇದೆ. ಸೊ ಇವತ್ತು ಏನು ಜನ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಅದರಿಂದ ಸೊ ಸರ್ಕಾರ ಇದಕ್ಕೆ ಒಂದು SIT ರಚನೆ ಮಾಡಿ ಇದನ್ನ ಮತ್ತೆ ರೀ ಇನ್ವೆಸ್ಟಿಗೇಷನ್ ಮಾಡ್ತಿದ್ಯೋ, ಸೊ ಅವನ್ ಯಾರು ಅನಾಮಿಕ ಬಂದು ಇದನ್ನೆಲ್ಲ ತೆಗಿತೀನಿ ತೋರಿಸ್ತೀನಿ ಅಂತ ಹೇಳಿದನು. ಸೊ ಜನ ಇದನ್ನೆಲ್ಲ ಮಾತಾಡಿಲ್ಲ ಅಂದಿದ್ರೆ ಸೊ ಸರ್ಕಾರ SITನೂ ಮಾಡ್ತಿರ್ಲಿಲ್ಲ, ಪುಡುಗೋಸಿನೂ ಮಾಡ್ತಿರ್ಲಿಲ್ಲ. ಅದನ್ನ ಫಸ್ಟು ತಿಳ್ಕೊ. ಸೊ ಸಮೀರ್ ವಿಡಿಯೋ ಮಾಡಿಲ್ಲ ಅಂದಿದ್ರೆ ನೀನು ಇವತ್ತು ವಿಡಿಯೋ ಮಾಡ್ತಿರ್ಲಿಲ್ಲ, ಬಂದು ಕುತ್ಕೊಂಡು ಜನನೂ ಮಾತಾಡ್ತಿರ್ಲಿಲ್ಲ, SITನೂ ರಚನೆ ಆಗ್ತಿರ್ಲಿಲ್ಲ. ಸೊ ಇದೆಲ್ಲ ಆಗಿರೋದು ಸೊ ಜನಕ್ಕೆ ರೀಚ್ ಆಗಿರೋದ್ರಿಂದ ಸೊ ಏನು ಅನ್ಯಾಯ ಆಗಿದೆಯೋ ಅದಕ್ಕೆ ನ್ಯಾಯ ಸಿಗ್ಬೇಕು ಅಂತ ಮಾತಾಡಿರೋದೇ ಹೊರ್ತು ಸೊ ಇದನ್ನ ಯಾರ ಮೇಲೂ ಗೂಬೆ ಕೂರಿಸ್ಬೇಕು ಅಂತ ಮಾಡಿರೋ ಕೆಲಸ ಅಲ್ಲ. ಮೇ ಬಿ ಆದ್ರೂನು ಸೊ ಆ ಮಂಜುನಾಥ ಸ್ವಾಮಿ ನೋಡ್ಕೊಂತಾರೆ, ಅಲ್ಲಿ ಏನಾದ್ರೂ ನಿಜವಾಗ್ಲೂ ಅನ್ಯಾಯ ಆಗಿದ್ರೆ ನ್ಯಾಯ ಸಿಗುತ್ತೆ. ಸೊ ಆ ಧರ್ಮಸ್ಥಳದ ಮೇಲೆ ಏನ್ ಕಲಂಕ ಇದೆಯೋ ಅದೆಲ್ಲ ಹೋಗೇ ಹೋಗುತ್ತೆ. ಅವಾಗ ನಿನ್ಗೆ ಗೊತ್ತಾಗುತ್ತೆ ನಕಲಿ ದೇವಮಾನವ is right R wrong ಅಂತ. ನೀನೇ ಪ್ರಶ್ನೆ ಮಾಡ್ಕೊ, ಅವಾಗ ನೀನೇ ಹೋಗಿ ಕ್ವಶನ್ ಮಾಡು. ಸೊ ಪೇಮೆಂಟ್ ತಗೊಂಡಿದೆಯಲ್ಲ, ನೀನ್ ಕ್ವಶನ್ ಮಾಡಲ್ಲ ಬಿಡು. ಸೊ ಎನಿವೇ, ಸೊ ಇದು ನನಗೆ ಕಿರಿಕೀರ್ತಿಗೆ ಒಂದು ಕೇಳೋ ಪ್ರಶ್ನೆಗಳಾಗಿತ್ತು. ಸೊ ಇಲ್ಲಿವರೆಗೂ ಯಾರ್ಯಾರು ವಿಡಿಯೋ ನೋಡಿದ್ದೀರಾ, ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. So ಈ ವಿಡಿಯೋಗೂ ಅದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಒಂದು 1000 ಆದರೂ ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ನೋಡೋಣ. ಸೊ ತುಂಬ ತುಂಬ ಆಸೆ ಎಲ್ಲ ಬೇಡ, ಸೊ ನೋಡೋಣ, ನಿಮ್ಮ ಕೈಯಲ್ಲಿದೆ ಎಲ್ಲ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.